ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಈ ದಿನವೂ ಸಹ ನಾವು ಕತ್ತೆಗಿಂತಲೂ ಉತ್ತಮನ ನಾನು ಹೋದ ವರ್ಷದಲ್ಲಿ ಮಾಡಿದಂಥ ಪ್ರಸಂಗದ ಒಂದು ಕಂಟಿನ್ಯೂಷನ್ ಆಗಿರುತ್ತೆ, ಮುಂದುವರಿಕೆ ಆಗಿರ್ತದೆ. ಅದನ್ನ ನೀವು ನೋಡ್ರಿ, ಕೇಳಿಸ್ಕೊಳ್ರಿ, ಆಶೀರ್ವಾದ ಹೊಂದ್ರಿ.
ನಿಮ್ಮ ಮನೆಗಳಲ್ಲಿ ಇವತ್ತು ಅನೇಕರು ಕಟ್ಟಲ್ಪಟ್ಟಿದ್ದಾರೆ ಪ್ರಿಯರೇ. ಅವ್ರನ್ನ ನೋಡ್ಬಿಟ್ಟು ದಯವಿಟ್ಟು ದೂರ ಹಾಕಬೇಡಿ. ಅವ್ರ ಮೇಲೆ ಕೈ ಇಟ್ಟು ಪ್ರಾರ್ಥನೆ ಮಾಡಿ. ಅವ್ರನ್ನ ಆತ್ಮಿಕ ಕಣ್ಣುಗಳಿಂದ ನೋಡಿ, ವಿಶ್ವಾಸದ ಕಣ್ಣಿನಿಂದ ನೋಡ್ರಿ, ನಂಬಿಕೆಯನ್ನು ಕಣ್ಣಿನಿಂದ ನೋಡ್ಬಿಟ್ಟು ಏನು ಮಾಡ್ರಿ, ಅವರು ಖಂಡಿತವಾಗಿ ದೇವ್ರ ಬಳಿಗೆ ಬಂದೇ ಬರ್ತಾರೆ. ಯೇಸುವಿನ ಬಳಿಗೆ ತೆಗೆದುಕೊಂಬನ್ರಿ. ಯಾಕೆ ಗೊತ್ತಾ? ಯೇಸು ಸ್ವಾಮಿನೇ ಅವರಿಗಾಗಿ ಶಿಲುಬೆ ಮೇಲೆ ಸತ್ರು, ಅವರಿಗಾಗಿ ಸಮಾಧಿಯಲ್ಪಟ್ಟರು, ಮೂರನೇ ದಿನ ಎದ್ದು ಬಂದರು. ಕತ್ತೆ ಬಗ್ಗೆ ನಾಲ್ಕನೇ ಕಾರ್ಯ ನಾವು ನೋಡೋಣ. ಸರಿ, ಮೂರನೇ ವಚನ ಓದ್ರಿ, ನಾಲ್ಕನೇ ಕಾರ್ಯ. ಹಾ, ಯಾವನಾದರೂ ನಿಮಗೆ ಏನಾದರೂ ಹೇಳಿದರೆ, ಇವರು ಯಾರಿಗೆ ಬೇಕಾಗಿದ್ದಾರೆ?
ಯಾವನಾದರೂ ನಿಮಗೆ ನಿಮಗೆ ಏನಾದರೂ ಹೇಳಿದರೆ, ಇವು ಸ್ವಾಮಿಯವರಿಗೆ ಬೇಕು, ಸ್ವಾಮಿಯವರಿಗೆ
ಸ್ವಾಮಿಯವರಿಗೆ ಬೇಕಾಗಿವೆ.
ಅನ್ನಿರಿ, ಕೂಡಲೇ ಅವುಗಳನ್ನು ಬಿಟ್ಟು ಕೊಡುವನು ಎಂದು ಹೇಳಿ ಕಳುಹಿಸಿದನು.
ಹಾ, ಕೂಡಲೇ ಅವುಗಳನ್ನು ಬಿಟ್ಟು ಕೊಡುವನು ಎಂದು ಹೇಳಿ ಕಳಿಸು. ஊர்ல யாரெங்களுக்கு கேட்பாங்க, ஏன் இந்த கழுதை உங்களுக்கு வேணும், ஏன் இடத்துல போய் போயின்னு இருக்கிறீங்கோ? நீங்க என்ன சொல்லுங்கள், ஆண்டவருக்கு தேவை. இந்த ரெண்ட கழுதை ஆண்டவருக்கு தேவை. ನಿಮ್ಮ ಮನೆಯಲ್ಲಿರೋರು ಇರೋರೆಲ್ಲ ಏಸಪ್ಪಗೆ ಬೇಕು. ನಿಮ್ಮ ಮನೆಯಲ್ಲಿರೋರು ಹೇಗೆ ಇರಲಿ ಅಮ್ಮ, ಭಯಪಡಬೇಡಿ, ನಿರಾಸರಾಗಬೇಡ್ರಿ. Whatever their situation may be, ಭಯಪಡಬೇಡಿ. ಇವ್ರು ಯೇಸು ಸ್ವಾಮಿಗೆ ಬೇಕಾಗಿದ್ದಾರೆ ಎಂಬುದಾಗಿ ಹೇಳ್ರಿ. ನೀವು ನ್ಯೂಸ್ ಪೇಪರ್ಗಳಲ್ಲಿ ನೋಡ್ತೀರಾ, ಅಲ್ಲೇ ಮೇಲ್ಗಡೆ ವಾಂಟೆಡ್ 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 ಅಲ್ವಾ? ನಾನು ಭಾಳ ಚಿಕ್ಕ ವಯಸ್ಸಿನಲ್ಲಿ ಆ ವಾಂಟೆಡ್ ನೋಡ್ತಾ ಇದ್ದೆ. ಯಾಕಂತಂದರೆ ನನ್ನ ಹೆಸರೇ ಇರುವಂಥ ಇನ್ನೊಬ್ಬರು ಇದ್ದರು. ಅವ್ರು ಯಾವಾಗಲೇ ವಾಂಟೆಡ್ ನೋಡೋ ವಾಂಟೆಡ್. ನನಗೆ ಆವಾಗ ಏನು ಬರೀ ಹನ್ನೊಂದು ಹನ್ನೆರಡು ವಯಸ್ಸು ಆವಾಗ. ಆವಾಗ ಹೇಳ್ತಾರೆ ವಾಂಟೆಡ್ ನೋಡೋ, ಹಾಂ ಅದರಲ್ಲಿ ಬಿಳಿ ಹೆಂಡ್ತಿ ಇರಬೇಕು, ಹಾಂ ಆಮೇಲೆ ನೆಕ್ಸ್ಟು ಹಾಂ ನೀಲಿ ಕಣ್ಣಿರಬೇಕು, ಹಾಂ ವಾಂಟೆಡ್ ವಾಂಟೆಡ್ ವಾಂಟೆಡ್. ಹ್ಞೂ, ಈ ಒಪ್ಪನ ಹಂಗೆ ಹೇಳ್ತಿದ್ದ. ಈ ಅಪ್ಪ ಇಲ್ಲ ಇವಾಗ. ಸರಿ, ಎಲ್ಲರೂ ಗಮನ ಇಡ್ರಿ. ಸೊ ಅದೇ ಥರ ಪರಲೋಕದ ನ್ಯೂಸ್ ಪೇಪರಲ್ಲಿ ಇವತ್ತು ವಾಂಟೆಡ್ ಅಂತ ಕೊಡಲಾಗಿದೆ. ಏನು ಗೊತ್ತಾ ವಾಂಟೆಡ್? ಇಲ್ಲಿರುವಂಥ ಒಬ್ಬೊಬ್ಬರು ಯೇಸ್ವಾಮಿಗೆ ಬೇಕಾಗಿದ್ದಾರೆ. Jesus wants you. ಯೇಸ್ವಾಮಿಗೆ ನೀವೆಲ್ಲರೂ ಬೇಕು. ಆಂಡವರಿಗೆ நீங்கள் தேவை. ನಿಮ್ಮ ರಿಲೇಷನ್ ಯೇಸ್ವಾಮಿಗೆ ಬೇಕಾಗಿದ್ದಾರೆ. ನಿಮ್ಮ ತಂದೆ ತಾಯಿ ಯೇಸ್ವಾಮಿಗೆ ಬೇಕಾಗಿದ್ದಾರೆ. ನಿಮ್ಮ ಒಡ ಹುಟ್ಟಿದವರು ಯೇಸ್ವಾಮಿಗೆ ಬೇಕಾಗಿದ್ದಾರೆ. ಯಾರೇ ಇರ್ಬೋದು ಯೇಸ್ವಾಮಿಗೆ ಬೇಕಾಗಿದ್ದಾರೆ. ಯೇಸು ಹೇಳಿದ್ರು, ಆ ರೀತಿ ಕೇಳಿದಾಗ ನೀವೇನು ಹೇಳಿ ಗೊತ್ತಾ, ಸ್ವಾಮಿ ಅವರಿಗೆ ಬೇಕಾಗಿದ್ದಾರೆ, ಅವ್ರು ಇಮ್ಮಿಡಿಯೇಟ್ ಆಗಿ ಆ ಕತ್ತೆಗಳನ್ನ ಬಿಟ್ಬಿಡ್ತಾರೆ ಅಂತ ಹೇಳಿದ್ರು. ಪ್ರಿಯ ದೇವರ ಮಕ್ಕಳೇ, ಇವತ್ತು ಅನೇಕರು ಕತ್ತೆಗಳ ಥರ ಇರ್ಬೋದು. ನಿಮಗೆ ಅವ್ರ ಕತ್ತೆಗಳ ಥರ ಕಾಣಿಸ್ಬೋದು. They might be seen as donkeys. ಅನೇಕರು ಇವತ್ತು ಕತ್ತೆಗಳ ಥರ ಅನೇಕರಿಗೆ ಕಾಣ್ತಾ ಇರ್ಬೋದು. ಆದರೆ ಪ್ರಿಯರೇ, ಅವ್ರನ್ನ ಉಂಟು ಮಾಡಿದ ನೀನಲ್ಲ, ಅವ್ರನ್ನ ಉಂಟು ಮಾಡಿದ ಯೇಸು ಸ್ವಾಮಿ. ಯೇಸು ಸ್ವಾಮಿ ಏನು ಹೇಳಿದ್ರು ಗೊತ್ತಾ? ಅವರೇ ನನಗೆ ಬೇಕಾಗಿದ್ದಾರೆ. I want to use them. ಅವ್ರನ್ನ ನಾನು ಉಪಯೋಗಿಸ್ಬೇಕು.
ಅವ್ರನ್ನ ನಾನು ನನ್ನ ರಾಜ್ಯಕ್ಕೋಸ್ಕರ ಉಪಯೋಗಿಸ್ಬೇಕು. ஆண்டவருடைய வசனம் சொல்றதுக்கு அவங்க தேவை. என்னுடைய கிங்டம் எக்ஸ்பேண்ட் பண்ணுறதுக்கு அவங்க தேவை. ಅವರು ರಾಜ್ಯವನ್ನು ವಿಸ್ತೀರ್ಣ ಮಾಡೋದಕ್ಕೆ ನನಗೆ ಬೇಕು. ಆದ್ರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಜೀವಮಾನದಲ್ಲಿ ನೆಗೆಟಿವೋ ಪಾಸಿಟಿವೋ ಏನಾಗಿದೆಯೋ ಗೊತ್ತಿಲ್ಲ ಪ್ರಿಯರೇ, ಭಯಪಡಬೇಡಿ, ನಿರಾಸರಾಗಬೇಡ್ರಿ. ನೀವೆಲ್ಲರೂ ಇವತ್ತು ಯೇಸು ಸ್ವಾಮಿಗೆ ಬೇಕಾಗಿದ್ದೀರಾ. ಎಲ್ಲರೂ ನಾವು ಕರಗಳು ತಟ್ಟೋಣ, ಎಲ್ಲರೂ ಕರಗಳು ತಟ್ಟೋಣ.
ಕರ್ತನು ನಿಮ್ಮೆಲ್ಲರನ್ನು ಈ ಸಂದೇಶದ ಮೂಲಕ ಆಶೀರ್ವಾದ ಮಾಡ್ಲಿ. ಮಾತ್ರವಲ್ಲದೆ ನೀವು ಧೈರ್ಯವಾಗಿರಿ, ಕರ್ತನಿಗಾಗಿ ಉಪಯೋಗಿಸಲ್ಪಡ್ರಿ. ಕರ್ತನಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ರಾಜನೇ ಕರ್ತನೆ, ಈ ಸಂದೇಶವನ್ನು ಕೇಳಿಸ್ಕೊಂಡಂತ ಎಲ್ಲಾ ದೇವ ಮಕ್ಕಳು ಅವ್ರು ಮತ್ತೊಬ್ಬರ ಮುಂದೆ ಕೀಳಾಗಿದ್ರು, ನೀನ್ ಅವರಲ್ಲಿ ಇರೋದ್ರಿಂದ ಅವ್ರು ಮೇಲಾಗಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ಅಮೂಲ್ಯರಾಗಿದ್ದಾರೆ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಟ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಯೇಸು ನಿಮ್ಮನ್ನು ಕೈ ಬಿಡನು.
ನಾನು ಆತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ, ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.